Hello friends, welcome to SmileTalk Paramedical channel. Friends, G N M nursing board ವತಿಯಿಂದ ಏನು ಒಂದು ಆ್ಯನ್ಯುವಲ್ ಎಕ್ಸಾಮನ್ನು ಕಂಡಕ್ಟ್ ಮಾಡಬೇಕಿತ್ತು, ಅದರ ಒಂದು ರಿವೈಸ್ಡ್ ಟೈಮ್ ಟೇಬಲನ್ನು, ಹೊಸದಾದಂತಹ ಟೈಮ್ ಟೇಬಲನ್ನು ಆಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಲಾಗಿದೆ. ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ, Circular for revised time table January twenty six G N M annual examination ಅಂತ ಹೊಸದಾದ ಆಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಿರುವಂಥ ಟೈಮ್ ಟೇಬಲ್ ಇದು. ಈಗಾಗಲೇ ನೀವು ವೇಟ್ ಮಾಡ್ತಾ ಇದ್ದೀರಿ. ಹನ್ನೆರಡನೇ ತಾರೀಕಿಂದ ನಿಮ್ಮ ಎಕ್ಸಾಮ್ ಆರಂಭವಾಗುತ್ತೆ. ಹತ್ತೊಂಬತ್ತು ತಾರೀಕು ಅಂದರೆ ನಿಮ್ಗಳಿಗೆ ಒಂದು ಹದಿನೇಳು ತಾರೀಕು ತನಕ ಒಂದು ಟೈಮ್ ಟೇಬಲನ್ನು ಕೊಡೋದಾಗಿ ಪೆಂಡಿಂಗಲ್ಲಿತ್ತು. ಅದನ್ನು ಇವರು ಆಫಿಷಿಯಲಿ ರಿಲೀಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಪ್ರಾಕ್ಟಿಕಲ್ ಎಕ್ಸಾಮನ್ನು ಕೂಡ ಇವರು ರಿಲೀಸ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಿ, ಏನಪ್ಪ ಅಂತಂದರೆ ಇದು ಇವತ್ತು ಬಂದಿರುವಂಥದ್ದು ಆದೇಶ ಮೂರು ಹನ್ನೊಂದು ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು ಆ್ಯನ್ಯುವಲ್ ಎಕ್ಸಾಮ್ ಜನವರಿ ಮಂತಲ್ಲಿ ನಡೆಯುವಂಥ ಒಂದು ಆ್ಯನ್ಯುವಲ್ ಎಕ್ಸಾಮ್ದ ಟೈಮ್ ಟೇಬಲ್ ರಿಲೀಸ್ ಆಗಿದೆ. ಹನ್ನೆರಡನೇ ತಾರೀಕು ಮತ್ತು ಹದಿಮೂರು ಹದಿನಾಲ್ಕು ತಾರೀಕು ಮೂರು ದಿನ ಕಂಟಿನ್ಯೂ ಎಕ್ಸಾಮ್ ಇದೆ. ಮತ್ತು ಹದಿನೈದು ತಾರೀಕಿಗೆ ಗೌರ್ಮೆಂಟ್ ಹಾಲಿಡೇ ಇರೋದರಿಂದ ಅದನ್ನು ಹದಿನಾರು ಮತ್ತು ಹದಿನೇಳು ತಾರೀಕು ತನಕ ಏನು ಮಾಡಿದಾರಪ್ಪ ಅಂದರೆ ಎಕ್ಸಾಮನ್ನು ಬದಲಾವಣೆ ಮಾಡಿದ್ದಾರೆ. ಸೊ ಇದು ಏನಪ್ಪ ಅಂದರೆ ಟೈಮ್ ಟೇಬಲ್ ಇದು ಏನಂದರೆ ಆಫಿಷಿಯಲಿ ರಿಲೀಸ್ ಆಗಿರುವಂಥ ಟೈಮ್ ಟೇಬಲ್ ಮತ್ತು ರಿವೈಸ್ ಟೈಮ್ ಟೇಬಲ್ ಇದು. ಅದರ ಜೊತೆಗೆ ಇನ್ನೊಂದು ಏನಂತಂದರೆ ಇಲ್ಲಿ ಹತ್ತೊಂಬತ್ತರಿಂದ ಮೂವತ್ತೊಂದನೇ ತಾರೀಕು ತನಕ ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗುತ್ತೆ. ಹತ್ತೊಂಬತ್ತರಿಂದ ಮೂವತ್ತೊಂದು ಜನವರಿ ತನಕ ಪ್ರಾಕ್ಟಿಕಲ್ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಇದು ಈಗೇನು ಒಂದು ಹೊಸ ಟೈಮ್ ಟೇಬಲ್ ಇದೆ, ರಿವೈಸ್ ಟೈಮ್ ಟೇಬಲ್ ಅಂತ ಇವರು ರಿಲೀಸ್ ಮಾಡಿರುವಂಥದ್ದು. ಇದನ್ನು ನೋಟ್ ಮಾಡ್ಕೊಳ್ಳಿ.